ಸುಮಾರು ಜನರಿಗೆ ಬ್ಯಾಕ್ ಪೈನ್, ಸಯಾಟಿಕಾ ಮಾತ್ರ ನಿಜವಾಗ್ಲೂ ಒಂದು ವಾರದಲ್ಲೇ ಸರ್ ಕಾಲ್ ಮಾಡಿ ಹೇಳ್ತಾರೆ, ಎಲ್ಲ ನಾನು ಸರಿಯಾಗಿದ್ದೀನಿ.
ಏನೇನ್ ಮಾಡಿದ್ರ ನಮ್ ಸ್ಟೂಡೆಂಟ್ ಹೇಳಿ, ಖುಷಿ ಪಡ್ತಾರೆ.
ಕಲರ್ ಹಾಕಿದೆ, ಇಲ್ಲಿ ಬ್ಲಾಕ್ ಹಾಕಿ ಮತ್ತೆ ಆ ಸೀಟ್ ರಾಜ್ಮಾ ಎಲ್ಲ ಕಟ್ಟಿ ಅದು ಮಾಡಿದ್ದೆ ಸಾಕು, ಅಷ್ಟೇ ಸಾಕು ಸರ್. ಅದ್ರ ದಿನ ಹಾಕೊಂಡ್ ಹೋಗ್ತಾ ಇದ್ರೇನೆ ಸಾಕು, ಅವ್ರ ಬ್ಯಾಕ್ ಪೇನ್ ಕಮ್ಮಿ ಆಗ್ತಾ ಇದೆ.
ಸೂಪರ್.
ಎಷ್ಟೋ ಜನರು ನಡಿಯಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಒಂದ್ ವಾರದಲ್ಲೇ like they are walking perfectly ಹಂಗೆ.
ಒಂದ್ ವರ್ಷದ ಕೆಳಗಡೆ ನೀವೇನ್ ವೃತ್ತಿ ಮಾಡ್ತಾ ಇದ್ರಿ?
17 ಇಯರ್ಸ್ ವರ್ಕ್ ಮಾಡಿದೆ, ವಿಪ್ರೋಲ್ ವರ್ಕ್ ಮಾಡಿದೆ, HCL ಅಲ್ಲಿ ವರ್ಕ್ ಮಾಡಿದೆ, ಎಲ್ಲ ಅಲ್ಲೇ ಮನೇಲಿದ್ದೆ. ಬಟ್ ಯಾವಾಗ ನನ್ಗೆ ಪ್ರಾಬ್ಲಮ್ ಆಯ್ತು, ನಂಗೆ ನೀ ಪೇನ್ ಇತ್ತು, ಪ್ಲಸ್ ಥೈರಾಯ್ಡ್ ಇತ್ತು. ಸೊ ಮತ್ತೆ ಒಂಥರ ಟಯರ್ಡ್ ಆಗ್ತಾ ಇತ್ತು. ನಾನು 58 ಈಗ ನಂದು. ಸೊ ನಾನು ಮೆಡಿಸನ್ ಯಾವ್ದು ತಗೊಳ್ಬಾರ್ದು, ಬೇರೆ ಏನಾದ್ರೂ ಮಾಡ್ಬೇಕು ಅಂತ ಹುಡುಕ್ತಾ ಇದ್ದೆ. Then I found your video. ಮತ್ತೆ ನಿಮ್ಮನ್ ಬಂದ್ ಭೇಟಿ ಮಾಡಿ ಒಂದ್ ಎರಡು ಸಿಟ್ಟಿಂಗ್ ಅಲ್ಲೇ ನನ್ ನೀ ಪೇನು ಮತ್ತೆ ಲಾಸ್ಟ್ ವೇಟ್ ಆಲ್ಮೋಸ್ಟ್ ಇವಾಗ ನಾನು 13, 14, 15 kgs I lost weight August ಇಂದ.